ರೀ, ಈ ಮನೆ ಒಳಗೆ ನನಗೆ ಹೊಂದಾಣಿಕೆ ಆಗೋಂಗೆ ಏನೂ ಇಲ್ಲ.
ಅಲ್ಲ, ಸಣ್ಣ ಸಣ್ಣ ವಿಚಾರಕ್ಕೆ ಹಿಂಗೆ ಮಾಡಿದೆ ಅಂದ್ರೆ ಹೆಂಗೆ ನೀನು ಅಂತ.
ಹಾಂ, ಸಣ್ಣ ಸಣ್ಣ ವಿಚಾರಕ್ಕೆ. ಹೌದು, ನಮ್ಮಪ್ಪ ನಮ್ಮ ಮನೆಗೆ ಹೋಗಿ ಬರನ್ರಿ. ನಮ್ಮ ಮದ್ವೆ ಆಗೈತಲ್ಲ, ಮದ್ವೆ ಆಗಿದ್ದ ವಿಚಾರ ಹೇಳುನು. ಹೇಳಿಂದ ಅಕಸ್ಮಾತ್ ಅವ್ರು ಒಪ್ಕೊಂಡ್ರು ಒಪ್ಕೋಬೋದು.
ನಿಮ್ಮಪ್ಪ ನಿಮ್ಮ ಮನೆಗೆ ಅದಕ್ಕಿಂತ ಮುಂಚೆ ನಾನು ನಿನ್ನಂತೆಲ್ಲ ಒಂಚೂರು ಮಾತಾಡ್ಬೇಕು. ಅದು ನಿಮ್ಮಪ್ಪ ನಿಮ್ಮ ಕಡೆ ಮಾತಾಡಕ್ಕೆ ಹೊಕ್ಕಿಯಲ್ಲ, ನನಗೊಂದು 13 ಲಕ್ಷ ರೂಪಾಯಿ ಬೇಕಾಗೈತಿ. ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಬೇಕಾಗೈತೆ. ಒಂಚೂರು ಅದನ್ನ ಇಸ್ದು ಕೊಡ್ಸಕ್ಕಾಕತ್ತೆ? ನನ್ನ ಪಾಲಿಂದ ನಾನು ಕೊಡ್ರಿ ಅಂತ ಕೇಳಿ ನೀನು. ಒಂದು 13 ಲಕ್ಷ ರೂಪಾಯಿ ಇಸ್ಕೊಂಡು ನನಗೆ ಕೊಡ. ಹ್ಞೂ.
ಏನ 13 ಲಕ್ಷ ರೂಪಾಯ? ಸುನಿಲ, ನೀನ್ ಹೆಂಗ್ ನನ್ನ ಮರ್ಯಾದಿನ ತೆಗದ್ಲಪ್ಪ? ಅಲ್ಲವಿ, ಅಲ್ಲ, ನೀ 2 ದಿನ ಮುಂಚೆ ನಮ್ಮ ಮನೆಗೆ ಬಂದಿದ್ಯಾ, ಅವಾಗ ಸೋಪ್ ಬೇರೆ ಐತಿಲ್ಲ, ಬಚ್ಚಲ ಹೆಂಗೈತಿ ಏನು ಎತ್ತ ಎಲ್ಲ ನೋಡಿದ್ದೆಲ್ಲ ನೀನು. ಮದ್ವೆ ಆದ್ಮೇಲೆ ಅಲ್ಲಷ್ಟು ಮಂದ್ಯಾಗ ಬಂದು ಹಂಗ ಅಂದ್ಬಿಟ್ಟಲ್ಲ ನೀನು. ಹಾ, ಇದು ಹೆಂಗ್ ಲೆಕ್ಕಿದೆ? ಮದ್ವೆ ಆದ್ಮೇಲೆ ಏನ್ ಮಾಡಿದ್ರೆ ನಡೀತೈತೆ ಅಂತ ತಿಳ್ಕೊಂಬಿಟ್ಟೇನ? ಸೋಪ್ ನೋಡವ, ನಮ್ಮ ಮನ್ಯಾಗ ಎಲ್ಲಾರು ಒಂದ ಸೋಪ್ನ ಹಚ್ಕೊಳ್ಳೋದು, ಒಬ್ಬೊಬ್ರಿಗೆ ಒಂದೊಂದು ಸೋಪ್ ಇಡೋದಿಲ್ಲ. ಈಗ ನೀ ಹೊಸ್ದಾಗಿ ಕಾನೂನು ತಂದಿಯಲ್ಲ, ಈಗ ನೀನು ಒಂದು ಸೋಪ್ ಅಂತೇಳಿ ಅದನ್ನ ನೀನು ನಿನ್ನ ಗಂಡಗ ಇಟ್ಕೋ ಏನು. ಆಮೇಲೆ ಬೆಳಗ್ಗೆ ಒಂಚೂರು ದೌಡ್ ಹೇಳೋದು ಕಲಿ, ತೀರಾ ಅಷ್ಟು ಲೇಟಾಗಿ ಹೇಳಕ್ ಹೋಗ್ಬೇಡ. ಏನ ಮದುವೆ ಆದ ಹೊಸ್ತ್ರ ನಾನು ಸುಮ್ಮನಾದೆ, ಆದ್ರೆ ತೀರಾ 11 ಗಂಟೆ 11:30 12ಕ್ಕೆ ಹೇಳ್ಬೇಡ ಅಷ್ಟೊತ್ತು. ಹೆಣ್ಮಕ್ಳು ಅಷ್ಟೊತ್ತನ ಮಕ್ಕಳೋದು ಒಳ್ಳೇದಲ್ಲ. ಏನು ಬೆಳಗ್ಗೆ ನಸಿನಾಗ ಹೇಳೋದು ಕಲಿ. ತೀರಾ ಒಂದು 6:30 7 ಗಂಟೆ ಕೇಳು. ನೀನೇನು 5:30 6 ಗಂಟೆ ಕೇಳಬೇಡ, 7 ಗಂಟೆ ಕೇಳು ಅಷ್ಟೇ. ಇಲ್ಲ 7:30ಗೆ ಎದ್ದೇಳು, ಅಷ್ಟು ತೀರಾ ಲೇಟಾಗಿ ಹೇಳ್ಬೇಡ. ಮತ್ತೆ 9 ಗಂಟೆ 8:30 ಮಟನು. ಆಮೇಲೆ ಅಲ್ಲಲ್ಲ, ರೊಕ್ಕ ತಂದು ಕೊಡ್ತೀನಿ ಅಂದಲ್ಲ, ಎಲ್ಲಿಂದ ತಂದು ಕೊಡ್ತಿ?
ಅಯ್ಯೋ ದೇವ್ರೇ, ಈ ನಮ್ಮವ್ವ ಅಂತ ತಗೋ. ಅವ್ವ, ನಾ ಸ್ವಲ್ಪ ಮಾತಾಡತ್ತೀನಿ ತಗೋ. ನಾ ಹೇಳ್ತೇನೆ ನಿಂಗೆ ಏನಂತೇಳಿ.
ಏನಪ್ಪ, ನಿಮ್ಮ ಮಾವ ಎಷ್ಟು ಸಿಟ್ಟಾಗಿದ್ರು ಗೊತ್ತನವ? ಹಾಂ, ನಿಮ್ಮ ಮಾವ ಲಗ್ನಕ್ಕೆ ಬಂದಿಲ್ಲ, ಲವ್ ಮ್ಯಾರೇಜ್ ಮೊದಲು ಸೇರೋದಿಲ್ಲ ಅವರಿಗೆ. ನೀವು ಒಂಚೂರು ಹಿಂಗೆ ಎಲ್ಲ ಉಪ್ಪು ಮಾಡಿ ಚಂದ ಎದ್ದು ಕೆಲಸ ಬದುಕು ಬಾಳೆ ಎಲ್ಲ ಮಾಡಿ ಮಾವಗ ಮನ್ಸಿಗೆ ಖುಷಿ ಆಗಂಗೆ ನಡ್ಕೋಬೇಕು. ಅದನ್ನ ಬಿಟ್ಟು ಇನ್ನೂ ಒಂದು ಸ್ವಲ್ಪ ಜಾಸ್ತಿನ ಆಗೋಂಗೆ ಮಾಡಿದ್ರೆ ಹೆಂಗೆ ನೀವು? ಅಲ್ಲ, ನೀವು ಏನು ಹೇಳತ್ತೀರಿ ಹಿಂಗೆ ಖುಷಿ ಆಗಂಗೆ ನಡ್ಕೋಬೇಕು ಅಂತಂದ್ರೆ? ಅಲ್ಲಿ ಲವ್ ಮ್ಯಾರೇಜ್ ಇಷ್ಟ ಇಲ್ಲ ಅಂತಂದ್ರೆ? ಅಲ್ಲ, ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಕ್ಕೆ ಅಷ್ಟು ದೊಡ್ಡ ಮನೆಯಿಂದ ನಾನು ನಿಮ್ಮ ಮನೆಗೆ ಸಿಕ್ಕಿರೋದು. ಇಲ್ಲ ಅಂದ್ರೆ ಯಾರು ಸಿಕ್ತಿದ್ರು ನಿಮ್ಮ ಮನೆಗೆ? ಆ ಯಾಕ ನನ್ನ ಮನೆಗೆ ಯಾರು ಕನ್ಯೆ ಸಿಗಲ್ಲ ಅಂತ ಮಾಡಿಯಾ ನೀನು? ಅಲ್ಲಿ ನಿನ್ನ ಮಾತು ಹೆಂಗವ ಇದು ಅರ್ಥ?
ಅವ್ವ, ಈಗ ಒಂಚೂರು ತಡಿಬೆ, ಮಾತಾಡತ್ತೀನಿ.
ಹೋಲ್ ಬಿಡ, ನಾಷ್ಟಕ್ಕೆ ಬರವ, ಬಂತೀನಿ ಬಾ. ಹ್ಞೂ, ಬರ್ತೀನಿ ಅತ್ತೀರ. ಏನಪ್ಪ ಈಗಿನ ಹುಡುಗಿಯಾರ್ದ ಲೆಕ್ಕನ ಅರ್ಥ ಆಗಲ್ಲ ತಗ.
ಅದು ಹೋಲ್ ಬಿಡ, ನಮ್ಮವ್ವ ಹಿಂಗೆ ಏನಾರು ಒಂದು ಹೇಳ್ತಿರ್ತಾಳ, ಅದಕ್ಕೆಲ್ಲ ಕಿವಿ ಕೊಡ್ಬೇಡ, ತಲೆ ಕೆಡಿಸ್ಕೊಬೇಡ. ಈಗ ನಾ ಹೇಳಿದ್ನಲ್ಲ ನಿಂಗೆ, ಒಂದು 13 ಲಕ್ಷ ರೂಪಾಯಿ ನನಗೆ ಅಗದಿ ಅರ್ಜೆಂಟ್ ಬೇಕಾಗೈತಿ.
ಮೊದ್ಲಾಗೆ ತಲೆ ಕೆಡ್ಸ್ಕೊಂತಿದ್ದಿಲ್ಲ ನಾ, ಅತ್ತಿಯರ್ ಬಂದು ಹೆಂಗೆ ಉದ್ರತಾರಲ್ರಿ. ಹೌದು, ನನಗೆ 2 ದಿನ ಅವಾಗ ಬಂದಾಗ ಮಾತಾಡೋದು ಬೇಡ ಸರಿ ಅನ್ಸಲ್ಲ ನೋಡಂತಡಿ, ಮದುವೆ ಆದಮೇಲೆ ಸಪ್ರೇಟ್ ಇರ್ಬೋದನ, ಇದು ಅವರೇ ಕೊಡ್ತಾರನ ಅಂತ ನಾ ಮಾಡಿದ್ದೆ. ಇಲ್ಲ, ಅದೇ ಬಚ್ಚಲಕ್ಕೆ ಹೋಗಿ ಸ್ನಾನ ಮಾಡು, ಅದೇ ಸೋಪ್ನೆ ತೊಗೊಂಡು ತಿಕ್ಕೋ ಅಂದಿದ್ದಕ್ಕೆ ಕೇಳಿದ್ದು. ಈಗ ಅದು ಮಾತು ಬೇಡ. 13 ಲಕ್ಷ ರೂಪಾಯಿ ಅದಕ್ಕೆ?
ನಿನ್ನ ಸ್ಯಾಲ್ರಿ ಬಂದಿದ್ದು ಕೂಡ್ಸಿಟ್ಕೊಂಡಿದ್ದಲ್ಲ, ನಿನ್ನ ಹತ್ರನೇ ಇರ್ಬೇಕಷ್ಟು. ಯಾಕಂದ್ರೆ ನಿನ್ನ ಸ್ಯಾಲ್ರಿ ನಿಮ್ಮ ಅಪ್ಪ ನಿಮ್ಮ ಎಲ್ಲಿ ಇಸ್ಕೋಬೇಕ? ನೀನೀಗ ಹೆಚ್ಚು ಕಮ್ಮಿ ಒಂದು 2-3 ವರ್ಷದಿಂದ ಕೆಲಸ ಮಾಡ್ತೀ.
ಅದೆಲ್ಲ ಆತ್ರಿ, 13 ಲಕ್ಷ ರೂಪಾಯಿ ಎದಕ್ಕೆ ಎದೆದಕ್ಕೆ ಅಂತ ಗೊತ್ತಾಗೋಲ್ತು.
ಅದು ಸ್ವಲ್ಪ ಇವತ್ತು ಒಬ್ರು ಗಿರ್ಜಕ್ಕಾರ ಅಂತ ಬಂದಿದ್ರಲ್ಲ, ಅವ್ರ ಹತ್ರ ಸ್ವಲ್ಪ ಸಾಲ ಮಾಡಿತ್ತು. ಅವರು 10 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಬಡ್ಡಿ. ಮತ್ತು ಇನ್ನೂ ಲೇಟ್ ಆದ್ರೆ ಇನ್ನೂ ಬಡ್ಡಿ ಕುಡ್ಕೊಂತಾನೆ ಹೋಗತಿ. ಅದಕ್ಕೆ ನನಗೆ ಒಂದು ಇದು ಏನದು ಅರ್ಜೆಂಟ್ ಒಂದು ಕೆಲ್ಸಕ್ಕೆ ಬೇಕಾಗಿ ಇಸ್ಕೊಂಡಿದ್ದೆ, ಅದ್ರ ಸಂಬಂಧ.
10 ಲಕ್ಷ ರೂಪಾಯಿ ಏನ್ರಿ ಮಾಡಿರಿ?
ಅದು ಹೋಟೆಲ್ ಬಿಸ್ನೆಸ್ ಮಾಡೋಣ ಅಂತ ದುಡ್ಡು ಇಸ್ಕೊಂಡಿದ್ದೆ, ಅದು ಲಾಸ್ ಆಗ್ಬಿಡ್ತು. ದುಡ್ಡು ಇದಾಗ್ಬಿಟ್ಟತಿ. ಈಗ ನಂಗೆ ಭಾಳ ಫಜೀತಿ ಆಗ್ಬಿಟ್ಟತಿ. ಅದಕ್ಕೆ ಅದ್ರ ಸಂಬಂಧ ಬೇಕಾಗಿತ್ತು. ನಾನು ನಿಂಗೆ ನಿಧಾನವಾಗಿ ವಾಪಸ್ ಕೊಡ್ತೀನಿ, ನೀ ಮತ್ತೆ ನಿನ್ನ ಅಕೌಂಟ್ನಾಗ ಇಟ್ಕೋಬೋದು.
ಹೋಟೆಲ್ ಬಿಸ್ನೆಸ್ ಅಂದ್ರೆ ಅದೇ ನಮ್ಮ ಮನೆಯಿಂದ ಸ್ವಲ್ಪ ದೂರದಾಗ ಮಾಡಿದ್ರಲ್ಲ, ಅದಕ್ಕೆ 10 ಲಕ್ಷ ಏನು ಖರ್ಚಾಗಲ್ಲ. 2 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದೆ ಅಂತ ನೀವೇ ಹೇಳಿದ್ರಿ ಬಾಯ್ಬಿಟ್ಟು. ನಿಜ ಹೇಳ್ರಿ, ಎದೆದಕ್ಕೆ ಕೊಟ್ಟಿರಿ, ಏನು ಮಾಡಿರಿ? 10 ಲಕ್ಷ ರೂಪಾಯಿ ಎದಕ್ಕೆ? ನಾನು ಆತ ಕೊಡ್ತೇನೆ, ನನ್ನ ಸ್ಯಾಲ್ರಿ ಒಳಗೆ ಇದ್ದಿದ್ದು ತೆಗೆದು. ನನ್ನ ಹತ್ರ ಹಂಗೆ ಒಂದು ಸುಮಾರು ಒಂದು ಸ್ವಲ್ಪ ಅಮೌಂಟ್ ಐತಿ, ನಾನು ಒಂಚೂರು ಬೇಕಂತ ಅವ್ರ ಮನೆಗೂ ಇಷ್ಟು ನಾನು ನಿಮ್ಗೆ ಕೊಡ್ತೇನೆ, ಅದೇನಿಲ್ಲ. ಆದ್ರೆ ನಿಜ ಹೇಳ್ರಿ, ಎದೆದಕ್ಕೆ ಕೊಟ್ಟಿರಿ ಏನು ನನಗೆ ಗೊತ್ತಾಗಬೇಕು.
ಅದು ಅದು ನಿನ್ನಂತೇಳಿ ಮುಚ್ಚುಮರಿ ಮಾಡೋದೇನೈತಿ, ನಮ್ಮಪ್ಪ ಇಷ್ಟೆಲ್ಲ ಆಗ್ಬಿಟ್ಟೈತಿ.
ಓಹೋ, ಹಾಂ ಹಾಂ, ಅಲ್ಲ, ಇಷ್ಟೆಲ್ಲ ತಮ್ಮದೇ ಇಟ್ಕೊಂಡು ನಮ್ಮ ಲವ್ ಮ್ಯಾರೇಜಿಗೆ ಬರಲ್ಲ ಅಂದ್ರ ನಿಮ್ಮಪ್ಪಾರ? ಅವ್ರು ಖರ್ಚು ಮಾಡಿರೋ 5 ಲಕ್ಷ ನಾನು ಯಾಕ್ರಿ ಕೊಡ್ಬೇಕು? ಅದನ್ನ ಅವ್ರಿಗೆ ಕೊಟ್ಕೊಳಕ್ ಹೇಳ್ರಿ. ನೀವೇನು ಖರ್ಚು ಮಾಡಿರಲ್ಲ ಅದಕ್ಕಷ್ಟೇ ಬಡ್ಡಿ ಹಾಕ್ಬೇಕಾದ್ರೆ ನಾ ಕೊಡ್ತೀನಂತ. ನಾನು ಕೊಡೋದೇ 5-6 ಲಕ್ಷ ರೂಪಾಯಿ ಅಷ್ಟೇ, ಅದ್ರ ಮೇಲೆ 1 ರೂಪಾಯಿ ಕೊಡಲ್ಲ. ಅದು ನಿಮ್ಮದು, ಅವ್ರದ್ದು ನನಗೆ ಸಂಬಂಧ ಇಲ್ಲ.
ಹಂಗಂದ್ರೆ ಹೆಂಗೆ? ಕೊಡು ಈಗ. ಈ ಕೊಡಲಿಲ್ಲ ಅಂದ್ರೆ ನೀನು ಭಾಳ ಫಜೀತಿ ಆಗ್ಬಿಡ್ತೈತಿ. ನಾನು ಈ ಮನೆ ಮಗ ಆಗಿ ನೀನೇನಾರ ಈ ಸಾಲ ಹರಿದ್ರ ನೀನು ಎಷ್ಟು ಡಿಮ್ಯಾಂಡ್ ಗೊತ್ತಾ ಈ ಮನ್ಯಾಗ ನಿನ್ಗೆ? ಈ ಮನ್ಯಾಗಲ್ಲ, ಇಡೀ ಊರಾಗ ಎಷ್ಟು ಮರ್ಯಾದೆ ಗೊತ್ತಾ, ಸೊಸಿ ಬಂದು ಸಾಲ ಹರಿದ್ಲ ಅಂತೇಳಿ. ಆಮೇಲೆ ನಮ್ಮವ್ವ ನಿಂಗೆ ಒಂದು ಮಾತು ಅನ್ನೋದಿರಲಿ, ನೀನು ಹೇಳ್ದಂಗೆ ನಮ್ಮವ್ವ ಕೇಳ್ತಾಳೆ ಗೊತ್ತನ. ನೀನು ಜಾಬ್ ಕಂಟಿನ್ಯೂ ಮಾಡು, ಅರ್ಧಕ್ಕೇನು ಬಿಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಮದುವೆ ಆದಮೇಲೆ ಒಂದು ಚಲೋತ್ತಂಗೆ ಒಂದು ಹನಿಮೂನ್ಗೆ ಹೋಗ್ಬರ್ನ ಎಲ್ಲಾರ. ನನಗೆ ಈ ಥರ ಈ ಮಳೆ ಮೊದಲೇ ಈಗ ಮಾನ್ಸೂನ್ಸ್ ಇದು ನಂಗೆ ಇಂಥ ವಾತಾವರಣದ ಹೊರಗಡೆ ಇಷ್ಟ, ಅದಕ್ಕೆ ಹೋಗ್ಬರೋಣ ಅಂತ ಇದ್ದೆ. ನೋಡಿದ್ರೆ ಸಾಲ ಹರಿ ಅಂತೀರಲ್ರಿ. ಈಗ ಸಾಲ ಹರಿದ್ರೆ 1 ರೂಪಾಯಿ ಉಳಿತೈತೆ ನನ್ನ ಕಡೆ ಈಗ ಹನಿಮೂನ್ಗೆ ಹೋಗಕ? ಸರಿ, ನೀವು ಕರ್ಕೊಂಡು ಹೋಗ್ತೀರ ಹಂಗಾರೆ ಹನಿಮೂನ್ಗೆ? ನಿಮ್ಮ ಹತ್ರ ಇರೋದು ಜೋಡಿಸೇ ಕೊಡ್ಬೇಕು ನೀವು. ಈಗ ಅಲ್ಲಿ ಎಲ್ಲ ಸೇರಿಸ್ಕೊಟ್ಬಿಟ್ರೆ ನನ್ನ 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 ಖುಷಿ ಒಂದು ನಾನು ನೋಡ್ಕೊಳ್ಳೋದು ಬೇಡ ಹಂಗಾರ? ಮದುವೆಯಾಗ ಒಂದು 4-5 ತಿಂಗಳಾದ್ಮೇಲೆ ಹನಿಮೂನ್ ಹೋದ್ರೆ ಅದು ಹನಿಮೂನ್ ಅಂತ ಅನಿಸ್ಕೊತತ? ಈಗ ರೀಸೆಂಟಾಗಿ ಮದುವೆ ಆಗಿರೋದು. ಈಗ ನಾವು ಇನ್ನೂ ಮದುವೆಗೆ ಒಂದು ವಾರ ಕಳೆದಿಲ್ಲ ಚಂದಾಗಿ, 2-3 ದಿನ ಆಗೈತೆ. ಈಗ ಹೋಗ್ಬಿಟ್ರೆ ಎಷ್ಟು ಖುಷಿ ಇರ್ತೈತೆ, ನೀವೇ ಹೇಳ್ರಿ ನೋಡೋಣ. ಹಾಂ, ಗಂಡ ಹೆಂಡತಿ ಹೊಸದಾಗಿ ಒಂದು ಪ್ರೀತಿ.
ಅಲ್ಲ, ನೀ ಹೇಳೋದು ಬರೋಬ್ಬರಿನೇ, ಮತ್ತೀಗ ರೊಕ್ಕ ಕೊಡಲಿಲ್ಲ ಅಂದ್ರೆ ಹೆಂಗಂತ.
ಅದನ್ನೇ ಹೇಳ್ತಿರೋದ್ರಿ, ನೀವೇನು ಖರ್ಚು ಮಾಡಿರಲ್ಲ ಆ ರೊಕ್ಕ ಕೊಡ್ರಿ. 5 ಲಕ್ಷ ರೂಪಾಯಿ ಇಸ್ಕೊಂಡಿದ್ರಲ್ಲ, ಅದಕ್ಕೆ ಬೇಕಾದ್ರೆ ಇನ್ನೂ 1 ಲಕ್ಷ ರೂಪಾಯಿ ಹಾಕಿ 6 ಲಕ್ಷ ರೂಪಾಯಿ ಕೊಡ್ರಿ. ಉಳಿದಿದ್ದು ಅವರೇ ಹಾಕಿ ಅವರೇ ಏನು ಮಾಡ್ತಾರೋ ಮಾಡ್ಕೊಳ್ಳಿ, ಮಾಡಿ ಕಟ್ಕೊಳ್ಳಿ ಅಷ್ಟೇ. ಇಲ್ಲ ಕೊಟ್ಟು ನನ್ನ ನೀವು ಹೇಳ್ರಿ, ಅವ್ರ ಅಫೇರಿಗೆ ಅವ್ರು ಖರ್ಚು ಮಾಡಿದ್ದೇನೆ, ನೀವು ಯಾಕ್ರಿ ಕೊಡ್ಬೇಕು?
ಅಯ್ಯೋ ದೇವ್ರಿ, ಇದನ್ನ ಹೇಳೋದು ಹೆಂಗಂತ ನಮ್ಮ ಅವ್ಗ.
ಈಗ ಆಯ್ತು, ನನ್ನ ಹತ್ರ ಇರೋ ಅಮೌಂಟು ನಿಮ್ಮ ಹತ್ರ ಇರೋದು ಎಲ್ಲ ಕೂಡಿಸಿ ಕೊಡ್ತೀರಿ. ಜೀವನಕ್ಕೆ ಏನು ಮಾಡೋದು? ನಾನು ಜಾಬ್ಗೆ ಹೋಗ್ತಿರ್ತೀನಿ, ನಂಗೆ ಸ್ಯಾಲ್ರಿ ಬರ್ತಿರ್ತೈತಿ, ನೀವು ಮನ್ಯಾಗ ಕುಂದಿರ್ತೀರ. ನೀವು ಒಂದು ಕೆಲಸ ಅಂತ ಮಾಡ್ಬೇಕಲ್ಲ, ಅದಕ್ಕೆ ನಿಮಗೆ ಬಂಡವಾಳ ಹಾಕಕ್ಕೆ ದುಡ್ಡು ಬೇಕಲ್ಲ. ಹಾಂ, ಅದಕ್ಕೆ ನಾನು ಹೇಳೋದಾದ್ರೆ ಈಗ ಒಂದು 5 ಲಕ್ಷ ರೂಪಾಯಿ ಬೇಕಾದ್ರೆ ಕೊಟ್ಟು ಅವ್ರ ಹತ್ರ ಟೈಮ್ ತೊಗೋರಿ, ಟೈಮ್ ತೊಗೊಳ್ರಿ. ನಾನು ಮತ್ತೆ ಇನ್ನೊಂದು ಲಕ್ಷ ರೂಪಾಯಿ ಅಷ್ಟೇ ಕೊಡೋದು, ನೀವಾದರೂ ಅಷ್ಟೇ ಕೊಡಬೇಕು. ಉಳಿದಿದ್ದೆಲ್ಲ ಅಮೌಂಟ್ ನಿಮ್ಮ ತಂದೆಯವರು ಅದು ಎಲ್ಲಿದ ಅರೇಂಜ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ಅವರೇ ಅರೇಂಜ್ ಮಾಡಿ ಕೊಡಬೇಕು ಅಷ್ಟೇ. ಈಗ ಹೇಳೇನು ಮತ್ತೆ?
ಹಂಗನ್ಬೇಡ. ಈಗ ಇದ್ದಿದ್ದೊಂದು ಹೊಲನೂ ಅದು KH plot ಮಾಡ್ತಾರಂತ ಅಲ್ಲಿ ತೊಗೊಂಡಾರ. ಈಗ ನಮ್ಮಪ್ಪ ನಮ್ಮವ್ಗ ಅರೇಂಜ್ ಮಾಡ್ಕೊಡು ಅಂದ್ರೆ ಅವ್ರಿಗೆ ಏನಿಲ್ಲ, ಈ ಮನಿನೇ ಏನಾರ ಇದು ಈ ಹಳ್ಳ್ಯಾಗ ಯಾರು ಮಾರ್ತಾರ, ಯಾರು ತಗೋಬೇಕು, ಯಾರು ಒತ್ತಿ ಹಿಡಿಬೇಕು, ಅದೆಲ್ಲ ಸಾಧ್ಯ ಆಗ್ಲಾರ್ದು ಮಾತು ಬಿಡು. ಬೇಕಾದ್ರೆ 5 ಲಕ್ಷ ಕೊಟ್ಟು ಹೇಳ್ಕೊಳ್ಳೋಣ, ನಿಧಾನಕ್ಕಿದ್ನು ತೀರ್ಸೋಣ. ನೀ ರೊಕ್ಕ ಕೊಟ್ಟು ಕೊಡು. ಒಂದು ಮಾತು ಮಾತಾಡಿದ ಕೇಳಿ ನಮ್ಮವ್ವ, ನಾನೇ ಹೇಳ್ತೀನಿ, ಮಾತಾಡವ ಯಾಕವ ಅಂತ ಕೇಳ್ತೀನಿ.
ಛೇ, ನನಗೀಗ ಅನ್ನಿಸ್ತೈತೆ. ಅಲ್ಲ ರೀ, ಮದ್ವೆ ಆಗಿದ್ದು ಎಷ್ಟು ಇದ್ರೊಳಗೆ ಆತು ನಮ್ಮ ಮದ್ವೆ, ಒಂದು ಗ್ರ್ಯಾಂಡಾಗಿ ಆಗಲಿಲ್ಲ ಏನಿಲ್ಲ. ಒಂದು ಹನಿಮೂನಿಗೆ ಹೋಗ್ಬೇಕಂದ್ರೆ ಇಷ್ಟೊಂದೆಲ್ಲ ಪಜಿತಿಯಲ್ಲ ಅಂತ ನಾನು ತಗ. ಏನ ನಿಮ್ ತಿಳ್ದಂಗೆ ಮಾಡ್ಕೊರಿ.
ಬೇಜಾರಾಗ್ಬೇಡ ಚಿನ್ನ, ಬೇಜಾರಾಗ್ಬೇಡ. 5 ಲಕ್ಷ ಕೊಡು ಸಾಕಾಯ್ತಾ? ಉಳಿದಿದ್ದು ನಾನು ನಮ್ಮಪ್ಪಗೆ ಹೇಳ್ತೇನೆ ಆತ. ನಮ್ಮಪ್ಪ ನಾನು ಇಬ್ರು ಸೇರಿ ದುಡ್ಡು ಹೆಂಗಾರ ಮಾಡಿ ಇದು ಮಾಡ್ತೀವಿ. ನಿನ್ನ ಹತ್ರ ದುಡ್ಡು ಕೇಳಲ್ಲ ವಾಪಸ್ ನಾನು.
ಹನಿಮೂನ್ಗೆ ಹೋಗ್ಬೇಕಲ್ಲ, ಅದೇನು ಮಾಡೋದು?
ಹೋಗ್ಬರೋಣ, ಅದಕ್ಕೂ ಹೋಗ್ಬರೋಣ. 1.5-2 ಲಕ್ಷ ರೂಪಾಯಿ ಆದ್ರೆ ಸಾಕು ನಮ್ಮಿಬ್ರಿಗೆ. ಈಗ ಸದ್ಯಕ್ಕೆ ಇಲ್ಲೇ ಎಲ್ಲಾರು ಸಮೀಪ ಹೋಗಿ ಬರೋಣ, ಇನ್ನೊಂದ್ಸಲ ಯಾವಾಗಾರ ಬೇಕಾದ್ರೆ ಹೊರಗಡೆ ಟ್ರಿಪ್ ಹೋಗಿ ಬರೋಣಂತ. ಏನಂತಿ? ಹ್ಞೂ.
ಏನ ತಿಳ್ದಂಗೆ ಮಾಡ್ರಿ. ಈಗ ನೋಡಿದ್ರೆ ಎಷ್ಟು ಮಾತಾಡೋದ್ರು.
ಏ, ಅವರು ಸ್ವಲ್ಪ ಹಳ್ಳೆನಾರಲ್ಲ, ನೀ ಸೋಪ್ ಕೇಳಿಯಲ್ಲ, ಅವ್ರಿಗೆ ವಿಚಿತ್ರ ಆಗಿರ್ಬೇಕು. ಆಯ್ತು, ಏನು ಅನ್ನಕ್ಕೆ ಹೋಗ್ಬೇಡ ಆಕಿಗೆ ಅಂತ ಹೇಳ್ತೇನೆ.
ಇವಾಗ ಏನು ನಾನು ನಿಮಗೆ ಕೊಡ್ತಾ ಇದೀನಲ್ಲ, ಏನ 5 ಲಕ್ಷ ರೂಪಾಯಿ, ಅದು ನೀವು ಖರ್ಚು ಮಾಡಿದ್ದಕ್ಕೆ ಅಷ್ಟೇ ಕೊಡ್ತಾ ಇರೋದು. ನಿಮ್ಮ ಅಪ್ಪಂದೆಲ್ಲ ನನಗೆ ಸಂಬಂಧ ಇಲ್ಲ. ನನ್ನ ಸ್ಯಾಲ್ರಿ ಒಳಗೆ ನಾನು 1 ರೂಪಾಯಿನೂ ಕೊಡಲ್ಲ. ಆಮೇಲೆ ನಾನು ನಾಳೆಯಿಂದ ಮತ್ತೆ ಜಾಬ್ಗೆ ಹೋಗ್ಬೇಕಂತ ಮಾಡೀನಿ. ಇವತ್ತು ನಮ್ಮಪ್ಪ ನಮ್ಮವ್ವನ ಮನೆಗೆ ಹೋಗ್ಬರೋಣ ಬರ್ರಿ, ಪಟ್ಟಂತ ರೆಡಿ ಆಗ್ರಿ.
ಸರಿ, ರೆಡಿ ಅಕ್ಕನೆ. ಹಂಗೆ ಬರ್ತಾ ಅಮೌಂಟ್ ತೆಗ್ಸ್ಕೊಂಬರೋಣ.
ಸರಿ ಆಯ್ತು. ಅವ ಕಾಜು ಕತ್ಲಿ ತೊಗೊಂಬರ್ತೇನೆ ಇವತ್ತು ಸ್ವೀಟ್. ನಾನು ಅಣ್ಣಗೆ ರಾಖಿ ಕಟ್ಟಿ ತಿನ್ಸಾಕ್ ಬರ್ತೈತಿ. ಆಮೇಲೆ ಈಕೆ ಅತ್ತಿಗೆಮ್ಮನೂ ಒಂಚೂರು ಅವ್ರ ಅಣ್ಣಗೆ ಒಯ್ತಾಳ. ಏನಂತೀವಿ? ಅಯ್ಯ ಅಯ್ಯ, ಪಂಚಮ್ಯಾಗ ಕಂಡಾಬಟ್ಟಿ ಉಂಡಿ ಕಟ್ಟಿದ್ರ ರವಾದ ಉಂಡಿ, ಶೇಂಗಾ ಉಂಡಿ ಇನ್ನೂ ಕಂಡಾಬಟ್ಟಿ ಉಳ್ದಾವು. ಅದಕ್ಕೆ ಯಾಕೆ ಮತ್ತೆ ರೊಕ್ಕ ಹಾಕಿ ಅಲ್ಲೇ ಉಂಡಿ ತರ ಇದು ಸ್ವೀಟ್ ತರ್ತೀರಿ? ಇವ ಪಂಚಮ್ಯಾಗ ಇನ್ನೂ ರವಾದ ಉಂಡಿ, ಶೇಂಗಾದ ಉಂಡಿ ಉಳ್ದಾವಲ್ಲ, ಒಂದೊಂದು ಉಂಡಿ ಬಾಯಾಗಿಟ್ಟು ರಾಖಿ ಕಟ್ರಿ, ಅದಕ್ಕೇನಾಕತಿ?
ಅಲ್ವೇ, ನಾವ್ ಏನು ಹಣ್ಣುಗಳಿಗೆ ಕಿಮ್ಮತ್ತಿಲ್ಲನ? ಆ ಪಂಚಮ್ಯಾಗ ಕಟ್ಟಿದ ಉಂಡಿನ ಬಾಯಾಗಿಟ್ಟು ನಮ್ಮ ಕಡೆ ನೋಡೋದು 1000, 1200, 1000, 2000, 3000 ಅಂತ ಇಸ್ಕೋತಾರ. ತಡಿ, ಒಂದು ಸ್ವೀಟ್ ಅದು ತರಲಿ ತಂಗ್ಯಾರ. ಒಂದು ಸ್ವೀಟಿಗೆ ಒಂದು 200 ರೂಪಾಯಿ ಖರ್ಚು ಮಾಡೋದು ಬೇಡ ಅಂದೆ. ಕಟ್ಟಿದ ಉಂಡಿನ ಪಂಚಮ್ಯಾನ ಅದಕ್ಕೂ ಸಂತಿ ಅಲ್ಲ, ಅದನ್ನ ತಂದು ಬಾಯಾಗ ಇಡೋದಂದ್ರೆ ಹೆಂಗ?
ಅಪ್ಪ ಪುಣ್ಯಾತ್ಮ, ಅವು ಅಂದ್ಲಂತ ನಾನೇನು ಬಿಡಲ್ಲ, ತೊಗೊಂಬರ್ತೇನೆ. ನಂಗೆ ಗಿಫ್ಟ್ ಏನು ಕೊಡ್ತಿ ಹೇಳಿ ಫಸ್ಟ್. ಯವ್ವ ನವ್ವಲ್ಲವ್ವ, ಅಲ್ಲ ಅಣ್ಣ ತಂಗಿ ಒಂದು ಬಾಂಧವ್ಯ ಕಟ್ಟು ರಾಖಿ ಗಿಫ್ಟ್ ಏನು ಕೊಡ್ತೇನೆ? ಮೊದ್ಲಿರ್ತ ಗಿಫ್ಟ್ ಕೊಡ್ತಾನಂದ್ರೆ ಅಟ ಕಟ್ಟಿ ಎಲ್ಲೇ ರಾಖಿ ಹಂಗಾರ ನೀನು? ಆ ಏ ಸುಮ್ಮನಿರವ, ನಡಕಿದಕ್ಕೆ ಬರ್ತೀನಿ ನೀನು. ನೀನು ನಿಮ್ಮ ಅಣ್ಣ ಕಟ್ಟಕ್ಕೆ ಹೋಗ್ತೀಯಲ್ಲ, ನಿಮ್ಮಣ್ಣ ಏನು ಕೊಡ್ತಾನಂತ ನೋಡಲ್ಲನ?
<laughs> ಇವ್ರ ಅಣ್ಣನ? ಅಯ್ಯೋ ದೇವ್ರ, ಇವ್ರ ಅಣ್ಣನ ಮಕ ನೋಡಿ ಇವ್ರ ಅಣ್ಣಂದು. ಅಲ್ಲ, ಇವನ್ ಕಿಮ್ಮತ್ತಿಗೆ ಒಂದು ಇವತ್ತಿನವರೆಗೆ ರಾಖಿ ಕಟ್ಟಿದಾಗ ಇವ್ರ ಅಣ್ಣ, ಇವ್ರ ತಮ್ಮ, ಅಬ್ಬ ಅಬ್ಬ ಅಬ್ಬ. ಇನ್ನು ಇವ್ರ ತಮ್ಮ ಒಟ್ಟು ಯಾವಾಗಾರ ಒಂದ್ 100 ರೂಪಾಯಿ ಕೈಯಾಗ ಕೊಟ್ರ ಅನ್ಕೋ. ಇವ್ರ ಅಣ್ಣ ಅಂತರೂ 1 ರೂಪಾಯಿ ಇವತ್ತಿನವರೆಗೆ ಕೊಟ್ಟಿಲ್ಲ. ಇಲ್ಲೇ ಕೇಳಿ, ಕಿನ್ನ ಕೇಳಿ ಸುಭದ್ರಿನ ಗಿಡಮೂಳಿನ. ಏನ ಮತ್ತೆ ಖಾಲಿ ಪೀಲಿ ನಮ್ಮನೆ ಅಂದ ಏನೇನಾರು ತೊಗೊಂಡೋಗಿ ಕೊಟ್ಟು ರಾಖಿ ಕಟ್ಟಿ ಬರ್ತಾಳ. ಅಯ್ಯೋ, ನಮ್ಮ ಅಣ್ಣಗೆ ರಾಖಿ ಕಟ್ಬೇಕು, 50 ರೂಪಾಯಿ ರಾಖಿ ತಗೋರಿ, 30 ರೂಪಾಯಿ ರಾಖಿ ತಗೋರಿ ಅಂತಿದ್ಲು. ನಾನು ನಾವು ಈಕಿಗೆ ಅದಕ್ಕೆ 50-30 ರೂಪಾಯಿ ಅವ ಕೊಡೋದು ಅಟ್ರಾಗ ಐತೆ ಅಂತೇಳಿ ವರ್ಷ ಅವು ಇದ್ರು ಅವು ಸ್ಪಂಜಿನೂ ಬರ್ತಾವಲ್ಲ 10 ರೂಪಾಯಿ ರಾಖಿ, ಅವು ಮೊದಲು 5 ರೂಪಾಯಿ ಇದ್ವು, ಮೊದಲು 2 ರೂಪಾಯಿ 1 ರೂಪಾಯಿ ಇದ್ವು.
ಆಮೇಲೆ 5, 10, 3 ರೂಪಾಯಿ ಹಿಂಗಾದು. ಈಗ 10 ರೂಪಾಯಿ ಆಗೈತಿ ಈಗ. ಅವನ್ನ ತಂದು ಕೊಟ್ಟಿರ್ತೇನೆ ನಾನು, ಬೇರೆ ಯಾವ ತಂದ ಕೊಡೋದಿಲ್ಲ. ನೋಡಕ್ ದೊಡ್ಡದು ಕಾಣ್ತತಿ, ರೊಕ್ಕನೂ ಸಸ್ತ. ಎಷ್ಟು ಸಿಂಪಲ್ಲಾಗಿ ಚಂದಾಗಿ ಹಳ್ಳು ಮುತ್ತು ಏನಾರ ಗಣಪ ಅದು ಇದು ದಿಂಡಿದಿದ್ದು ಒಯ್ತಿರಲ್ಲ ಅಷ್ಟು ತುಟ್ಟಿ. ಅದ್ರ ಬದಲಿ ಈ ಸ್ಪಂಜಿನೂ ರಾಖಿ ಅನ್ನೋದು ಅವಕ್ಕೆ ಇವಕ್ಕೆಲ್ಲ ರಾಖಿ ಅಂತಾರನ. ಆ ಸ್ಪಂಜಿಂದು ಮ್ಯಾಗ ಒಂದು ಬಿಂಗಿನಾಳಿ ಇಟ್ಟಿರ್ತಾರ, ಅತ್ತ ಇತ್ತ ಚಿತ್ತಾರ ಇರ್ತಾವು, ಅವನು ಒಯ್ದು ಕಟ್ಬೇಕು. ಅವು ನೋಡಾಕು ಹಿಂಗಿರ್ತಾವು, ಕೈ ತುಂಬ ಕಾಣ್ತಾವು, ಚಂದ ಅನಿಸ್ತಾವು. ನಿಜವಾದ ರಾಖಿ ಅವು ಗೊತ್ತನ? ನಾ ಹೇಳ್ತೇನಲ್ಲ, ಈ ವರ್ಷ ಎಲ್ಲಾರು ಅಂಥವ್ ರಾಖಿ ತೊಗೊಂಡೋಗಿ ಕಟ್ರಿ, ಭಾಳ ಚಂದ ಕಾಣ್ತತಿ.
ಅಪ್ಪ, ನೀ ಹೇಳ್ದಂಗೆ ಈ ವರ್ಷ ನಾನು ಅಂಥದೇ ರಾಖಿ ತೊಗೊಂಬರ್ತೇನೆ. ಅದಕ್ಕೆ ನಿಂಗೂ ತಂದು ಕೊಡ್ತೇನೆ, ನೀನು ನಿಮ್ಮ ಅಣ್ಣ ತೊಗೊಂಡೋಗ ಅವನೇ ಕಟ್.
ಯಾವಾಗ ನಾಚಿಗೆ ಬರ್ತೈತಿ ಅವ್ ಕೈಯಾಗ.
ಅದ್ಯಾಕೆ ನಾಚಿಗೆ ಬರ್ತೈತಿ? ರಾಖಿ ಕಟ್ಟಿಸ್ಕೊಳಕ್ ನಾಚಿಕೆ ಬರ್ತೈತೆ? ನಮ್ಮ ತಂಗಿ ನನ್ನ ಮೇಲೆ ಭಾಳ ಪ್ರೀತಿ ಅದಾಳ, ಅದಕ್ಕೆ ದೊಡ್ಡ ಕಟ್ಟಾಳ ಅಂತ ಹೇಳಿ ಎಲ್ಲಾರ ಮುಂದೆ. ಯಾರ ಕೇಳಿದ್ರೆ ಏನಾಗೋದಿಲ್ಲ, ಸುಮ್ಮನಿರು. ಇರೋದು ಒಬ್ಬೇಕು ನಾನು. ನಾನು ಒಂದೇ ಒಂದು ಕಟ್ಟಿದ್ರೆ ಅದು ಕೈಯಾಗ ಕಾಣ್ಬೇಕಲ್ಲ. ಅಪ್ಪ ಹೇಳಿದ್ ಬರಬ್ಬರಿ ಐತಿ, ದೊಡ್ಡದು ಕಟ್ತೀನಿ, ಸುಮ್ಮನಿರು ನೀನು. ಏನ ನಂಗೇನು ಕೊಡ್ತಿ ಗಿಫ್ಟು?
ನಾನು ಈ ವರ್ಷ ನನ್ನ ಹತ್ರಕ್ಕೂ ಅಷ್ಟೇನು ಅಮೌಂಟ್ ಇಲ್ಲ, ಒಂದು 2000 ರೂಪಾಯಿ ಕೊಡ್ತೇನೆ, ಒಂದು ಯಾವ್ದಾರ ಡ್ರೆಸ್ ತಗೋ ಅಷ್ಟೇ.
ಏನ ಡ್ರೆಸ್ಸಾ? ಬೇಕಾಗಿಲ್ಲ. ಮೊನ್ನೆ ನೋಡಕ್ ಬಂದ್ರ ಉಟ್ಕೊಳಕ್ ಒಂದ್ ಸೀರಿಲ್ಲ. ಪೈತ್ರಂದ ಸೀರೆ ತಗೊಂಡು ಉಟ್ಕೊಂಡಾಳ ಈಕಿ ಜ್ಯೋತಿ. ಅದಕ್ಕೆ ಬೇಕಾಗಿಲ್ಲ. ಆ 2000 ರೂಪಾಯಿ ಕಮ್ಮಂದ್ ಒಂದ್ ಚಲೋ ಸೀರೆ ತಗೊಲೆ, ಜಂಪರ್ ಹೊಲಿಸಿಟ್ಕೋ. ಯಾರ ಬಂದಾಗ ನೋಡಕ್ ಬಂದಾಗ ಅದು ಉಟ್ಕೊಳಕ್ ಬರ್ತೈತಿ. ಯವ್ವಾ ದೇವ್ರೇ. ಅತ್ತಿ, ನೀನು ಕಟ್ಟಕ್ ಹೋಕ್ಕಿ ನಿಮ್ಮ ಅಣ್ಣಗ? ಹ್ಞೂ, ಕಟ್ಬೇಕಲ್ಲ, ನಮ್ಮ ಅಣ್ಣಗ ನಮ್ಮ ತಮ್ಮಗ ಇಬ್ಬರಿಗೂ ಕಟ್ಬೇಕು ಮತ್ತೆ.
ನನಗ ನೋಡು ಅಣ್ಣಿಲ್ಲ, ಅಣ್ಣ ಅಂತ ನಾನು ನೋಡು, ಅಕ್ಕ ತಂಗಿ ಯಾರು ಇಲ್ಲ ರಾಖಿ ಕಟ್ಟಕ್ಕೆ. ಒಬ್ಬನ ಅಣ್ಣ ಅದಾನ, ಅವ ನಾನು ಕಟ್ಟಕ್ಕಾಗಲ್ಲ ಪಾಪ. ಅವಂಗೂ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲ. ಒಂದು ರಾಖಿ ಕಟ್ಟಕ್ಕೆ ಒಬ್ಬ ತಂಗಿಯೋ ಅಣ್ಣ ಅಕ್ಕನೋ ಯಾರು ಇದ್ರೆ ಎಷ್ಟು ಚಂದ ಇರ್ತೈತಲ್ಲ.
ಬಿಡ್ರಿ, ಯಾಕೆ ಬೇಜಾರು ಮಾಡ್ಕೊಂತೀರಿ? ತೊಂಬರವ, ಅದೇನೋ ಸ್ವೀಟ್ ಅಂದಲ್ಲ, ಅದನ್ನ ತರ್ತೀಯನ ಏನ್ ತರ್ತೀಯ ನೋಡು. ಅಣ್ಣ, ಡ್ರೈ ಜಾಮೂನ್ ತಗೊಂಬಂದ್ಬಿಡ್ಲಾ? ನಿನಗೂ ಹೆಂಗಿದ್ರು ಇಷ್ಟ ಅನ್ನಕತ್ತಿದ್ದಲ್ಲ, ಡ್ರೈ ಜಾಮೂನ್ ತಂದ್ಬಿಡ್ತೇನೆ ತಗೋ. ಹೋಗ, ಜಾಮೂನ್ ನಾನು ಮಾಡ್ತೀನಿ ಬಿಡು ಹೋಲಿ.
ಅಯ್ಯಯ್ಯೋ, ನಿಮ್ಮ ಅವ್ವನ್ ಜಾಮೂನು ಮೈಸೂರು ಬಜ್ಜಿ ಆಗಿರ್ತಾವ ಅವು. ಬೇಡ ಬೇಡ ಬೇಡ, ನಮ್ನ ಯಾವ ಜಾಮೂನನ್ನ ಆಕಾರದಾಗ ಇರಂಗಿಲ್ಲ ನಿಮ್ಮ ಅವನು. ಬೇಡ, ಜಾಮೂನ್ ಹಾಕಿ ಮಾಡೋದೇನು ಬೇಡ. ನೀ ತೊಂಬರ್ವ, ತೊಂಬ ಒಂದೆರಡು ತಿನ್ನಾಕು ಹಾಕವು, ಕಟ್ಟಾಕ ಇದು ಅವ್ನ ರಾಖಿ ಕಟ್ಟಿನ ತಿನ್ಸಾಕು ಹಾಕವು.
ಈ ವರ್ಷ ನಿಮ್ಮ ಅಣ್ಣನ ಲಗ್ನ ಐತಿ, ಚಲೋ ಆತ. ಅತ್ತಿಗೆ ಮನ್ಯಾಗ ಅದಾಳ, ಹೋಗಿ ರಾಖಿ ಕಟ್ಟಿ ಬೇಕಾರೆ ಒಂದಿನ ವಸ್ತಿ ಇದ್ದ ಆರಾಮ್ ಖುಷಿಯಿಂದ ಹಬ್ಬ ಮಾಡ್ಕೊಂಬಾರ್ವ. ಏನ ಜಾಮೂನ್ ತಗೊಂಡು ಹೋಗು, ಚಲೋ ಅದೊಂದು ರಾಖಿನ ತಂದು ಕೊಡ್ಲಿ ಆಕಿಗೆ. ಆಯ್ತಾಯ್ತು, ನನಗೂ ಅತ್ತಿಗೆ ಮಗು ಸೇಮ್ ಸೇಮ್ ತೊಗೊಂಬರ್ತೇನೆ ಚಲೋ ರಾಖಿನ. ಮತ್ತಿದು ಏನದ ಜಾಮೂನ್ ತೊಗೊಂಬರ್ತೇನೆ. ಆಮೇಲೆ ಅಣ್ಣ, ನೀನು ಹೇಳಿ ಅಲ್ಲ, ನಂಗೆ ಸೀರೆ ಬೇಡವ, ನಾನು ಡ್ರೆಸ್ಸೇ ತೊಗೋತೀನಿ. ಹೊರಗಡೆ ಅಡಕ್ಕೆ 20 ಸಲ ಎಲ್ಲ ಬಿಟ್ಟು ಸೀರೆ ಉಟ್ಕೊಂತಾನೆ ಎಲ್ಲಕ್ಕಾಕತ್ತನ? ನಾನು ಡ್ರೆಸ್ಸೇ ಉಟ್ಕೊಂತೀನಿ, ಚೆನ್ನಾಗಿ ಕಾಣಿಸ್ತತಿ. ಏನವ ನಾ ಹೇಳದಂತ್ರು ಹೇಳೇನಿ, ನಿನಗೆ ಬಿಟ್ಟಿದ್ದೆ. ಆಮೇಲೆ ಇನ್ನೊಂದು, ಆ ಡೈವರ್ಸ್ ಕೇಸ್ ಬಂದ್ರೆ ತಗೊಳಕ್ ಹೋಗ್ಬೇಡ. ಯಾಕ ಮನ್ಸ ಸಮಾಧಾನ ಆಗವಲ್ತ. ಯಾಕ ಮೊನ್ನೆ ಒಂದು ನೋಡೋಗಿದ್ದ ಹೆಣ್ಣು ಗಂಡು ಯಾವಾರ ಕುದುರ್ಲೇ ಇಲ್ಲ. ಯಾಕೋ ನನಗೆ ಯಾಕ ಅದೊಂಥರ ಶಾಪ ಅಕ್ಕತನ ಅನ್ಸಕತ್ತೈತಿ. ಯಾಕೆ ಬೇಕು ಗಂಡ ಅಂತ ನಗಲ್ಸೋದು, ಹೌದಿಲ್ಲ? ಇವೆಲ್ಲ ಬೇಡವ. ನೀನು ಇನ್ನೊಂದ್ಸಲ ಅಂತ ಕೇಸ್ ಬಂದ್ರೆ ನಮ್ಮನೆ ತಗೋಬೇಡ ಅಂದಾರೆ, ನಾ ತಗೊಳೋದಿಲ್ಲ ಅಂತೇಳಿ ಬಂದ್ಬಿಡ್ರಿ. ಏನ ಅಂತ ಕೇಸ್ ಮಾತ್ರ ತಗೊಳಕ್ ಹೋಗ್ಬೇಡ ಮಗಳೇ. ಏನು ಹೇಳೋದು ಹೇಳೇ ನೀ ನೋಡು, ಇದ್ರ ಮ್ಯಾಲ ನಿಂಗೆ ಬಿಟ್ಟಿದ್ದೆ. ಅಯ್ಯೋ ದೇವ್ರೇ, ಕೇಸಿಗೆ ಅದಕ್ಕೆ ಏನು ಸಂಬಂಧವ? ಆಯ್ತು ತಗೋ.
ಏ ನಿಮ್ಮ ಅವ್ವ ಕೊಡ್ತಲೆ ಕೆಡ್ಸ್ಕೊಡ, ಒಳ್ಳೆ ತಲೆ ಕೂದ್ಲು ಬರ್ತಾವ. ಹೋಗ್ ಹೋಗವ್ವ, ಹೋಗಿ ನಿನ್ ಕೆಲಸ ನೀ ಮಾಡ್ಕೊ.